ಕೊಡೋಣ ಹಾರ. ಅಲ್ಲೇ ಅಲ್ಲೇ ಇದೆ ಸರ್, ಅಲ್ಲೇ ಇಲ್ಲಿ
ಬಿಡಪ್ಪ, ಕಾಣೋದೇ ಇಲ್ಲ ಇಲ್ಲಿ.
ಸರ್ ಸ್ವಲ್ಪ ಒಳಗೆ.
DC sir, ಮೇಲೆ ಹತ್ಬಿಡಿ, ಹತ್ಬಿಡಿ ಸರ್. ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಪಿಕ್ಚರ್ ಅಷ್ಟೇ ಪ್ಲೀಸ್.
ಮೇಡಮ್ ಮತ್ತೆ ಸರ್. ಇಲ್ಲ ಸರ್, ಇದಾಗುತ್ತೆ.
ಕಾಣ್ ಸರ್.
ಹಾಂ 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 ಸರ್, ಸರ್ ಬನ್ನಿ ಸರ್.
ಮೇಡಮ್.
ಹಾಂ, ಬನ್ನಿ ಸರ್. ಗುಡ್. ಹಾಂ, ಫೈನ್, ಸರಿ ಇದೆ.
ಹಾಂ ಸರಿ, ಇದಾಗುತ್ತೆ.
ಹಾಂ, ಬೊಂಬಾಟ್ ಬಿಡು ಅಣ್ಣ, ಹಿಂದೆ ಇರೋಣ.
ಸ್ಟೆಪ್ ಒಳಗೆ.
ಇವಾಗ DC sir.
ಎಲ್ಲ ಹಿಡ್ಕೊಳ್ಳಿ ಸರ್.
Madam, ಒಂದು ಸೆಕೆಂಡ್ ಸರ್, ಸರ್ ಒಂದು ಸೆಕೆಂಡ್.
ಅಣ್ಣ, ಸ್ವಲ್ಪ ಹಿಂದೆ ಪ್ಲೀಸ್. DC sir ಸ್ವಲ್ಪ ಈ ಕಡೆಗೆ.
Vishnuvardhan sir, ಈ ಕಡೆ.
ಹಾಂ, ಇರಲಿ ಸರ್, ಒಂದು ಫೋಟೋಗೆ. ಹಾಂ, ಸರಿ ಇದೆ sir.
DC sir, DC sir, ಸ್ವಲ್ಪ ಬೆಂಡಾಗುತ್ತೆ.
Vishnuvardhan sir, sir ಬಿಡಿ, ಸುಮ್ಮನೆ ಹಂಗೆ ಹಾಕಿ ಸರ್, ಚೆಸ್ಟ್ ಲೆವೆಲ್. ಹಾಂ
ತಗೊಳ್ರಪ್ಪ, ತಗೊಳಮ್ಮ. ತೆಗೆದ್ಮೇಲೆ ಜಾಗನೂ ಕೊಡೋರಪ್ಪ.
ಎಲ್ಲಿ ತೆಗ್ದಿದ್ದೀವಿ ತಲೆ ಬರ್ತಾ ನಿಮ್ದು ಸರ್? ಒಂದು ನಿಮಿಷ ಸರ್, ಹಾರ ಇಟ್ಕೊಳ್ಳಿ ಸರ್, ಸಾಕು.
ಸರ್, ಇನ್ನೊಂದ್ಸತಿ ಸುಮ್ಮನೆ ಸರ್.
ಎಲ್ಲ ಬರ್ತಾರೆ.
DC sir.
Sir, ಸ್ವಲ್ಪ ಒಳಗಡೆ ಬನ್ನಿ.
ಹಾಂ, ಚೂರು ಮೇಡಮ್, ಇನ್ನೊಂದ್ಸತಿ ಸುಮ್ಮನೆ ಹೂವು ಹಿಂಗೆ ಹಾಕಿ ಸರ್, ಇಸ್ಕೊಂಡು ಹೂ ಕೊಡಪ್ಪ ಸಾಹೇಬ್ರಿಗೆ.
ಹಾಂ ಸರ್ ಸರ್.
ಹಾಂ ಮೇಡಮ್, ಎಲ್ಲ ಅಲ್ಲಲ್ಲಿಂದಾನೇ ಹಾಕಿ ಮೇಡಮ್, ನಿನ್ನ ಜಾಗದಿಂದನೇ ಅವ್ರು ಹಾಕುವಾಗ ಸರ್. ಅಲ್ಲೇ ಅಲ್ಲೇ ಅಲ್ಲಿಂದಾನೇ ಆಯ್ತಾ? ಹಾಂ, thank you.